ಜಟಾಯು ನೇಚರ್ ಪಾರ್ಕ್ ಅಥವಾ ಜಟಾಯು ರಾಕ್ ಎಂದೂ ಕರೆಯಲ್ಪಡುವ ಜಟಾಯು ಅರ್ತ್ ಸೆಂಟರ್ ಕೇರಳದ ಕೊಲ್ಲಂ ಜಿಲ್ಲೆಯ ಚಡಯಮಂಗಲಂನಲ್ಲಿರುವ ಉದ್ಯಾನವನ ಮತ್ತು ಪ್ರವಾಸೋದ್ಯಮ ಕೇಂದ್ರವಾಗಿದೆ. ಇದು ಸರಾಸರಿ ಸಮುದ್ರ ಮಟ್ಟದಿಂದ ಮುನ್ನೂರ ಐವತ್ತು ಮೀ ಒಂದು ಸಾವಿರದ ಇನ್ನೂರು ಅಡಿ ಎತ್ತರದಲ್ಲಿದೆ. ಜಟಾಯು ನೇಚರ್ ಪಾರ್ಕ್ ಪ್ರಪಂಚದ ಅತಿ ದೊಡ್ಡ ಪಕ್ಷಿ ಶಿಲ್ಪವನ್ನು ಹೊಂದಿದೆ. ಶಿಲ್ಪದ ಅಳತೆಗಳು ಇನ್ನೂರು ಅಡಿ ಅರವತ್ತೊಂದು ಮೀ ಉದ್ದ, ನೂರ ಐವತ್ತು ಅಡಿ ನಲವತ್ತಾರು ಮೀ ಅಗಲ, ಎಪ್ಪತ್ತು ಅಡಿ ಇಪ್ಪತ್ತೊಂದು ಮೀ ಎತ್ತರ ಮತ್ತು ಹದಿನೈದು ಸಾವಿರ ಚದರ ಅಡಿ ಒಂದು ಸಾವಿರದ ನಾನೂರು ಚದರ ಮೀಟರ್ ನೆಲದ ಪ್ರದೇಶದ. ಇದನ್ನು ರಾಜೀವ್ ಅಂಚಲ್ ಅವರು ಕೆತ್ತಿಸಿದ್ದಾರೆ. ಈ ರಾಕ್ ಥೀಮ್ ಪ್ರಕೃತಿ ಉದ್ಯಾನವನವು ಬ್ಯೂಟಿ ಮಾದರಿಯ ಅಡಿಯಲ್ಲಿ ಕೇರಳ ರಾಜ್ಯದಲ್ಲಿ ಮೊದಲ ಸಾರ್ವಜನಿಕ ಖಾಸಗಿ ಸಹಭಾಗಿತ್ವದ ಪ್ರವಾಸೋದ್ಯಮ ಉಪಕ್ರಮವಾಗಿದೆ. ಉದ್ಯಾನವನವು ಕೊಲ್ಲಂ ನಗರದಿಂದ ಸುಮಾರು ಮೂವತ್ತೆಂಟು ಕಿಮೀ ಇಪ್ಪತ್ನಾಲ್ಕು ಮೈ ದೂರವಿದೆ ಮತ್ತು ನಲವತ್ತಾರು ಕಿಮೀ ಇಪ್ಪತ್ತೊಂಬತ್ತು ಮೈ ರಾಜ್ಯದ ರಾಜಧಾನಿ ತಿರುವನಂತಪುರದಿಂದ ದೂರದಲ್ಲಿದೆ. ಪೂರ್ಣಗೊಂಡ ನಂತರ, ಇದು ಆಗಸ್ಟ್ ಹದಿನೇಳು ಎರಡು ಸಾವಿರದ ಹದಿನೆಂಟು ರಂದು ಸಂದರ್ಶಕರಿಗೆ ತೆರೆಯಲಾಯಿತು. ಜಟಾಯುವಿನ ಹೆಸರಿಡಲಾದ ಚಡಯಮಂಗಲಂ, ಜಟಾಯುಮಂಗಲಂ ಪಟ್ಟಣದ ಸಮೀಪವಿರುವ ಉದ್ಯಾನವನ. ಜಟಾಯು ರಾಮಾಯಣದಲ್ಲಿ, ಹಿಂದೂ ಮಹಾಕಾವ್ಯ, ರಣಹದ್ದು ರೂಪವನ್ನು ಹೊಂದಿದ್ದ ಅರೆ ದೇವರಾಗಿದ್ದರು. ಮಹಾಕಾವ್ಯದ ಪ್ರಕಾರ, ರಾವಣನು ಸೀತೆಯನ್ನು ಲಂಕೆಗೆ ಅಪಹರಿಸಲು ಪ್ರಯತ್ನಿಸುತ್ತಿದ್ದಾಗ ಜಟಾಯು ಅವಳನ್ನು ರಕ್ಷಿಸಲು ಪ್ರಯತ್ನಿಸಿದನು. ಜಟಾಯು ರಾವಣನೊಂದಿಗೆ ಹೋರಾಡಿದನು, ಆದರೆ ಜಟಾಯು ಬಹಳ ವಯಸ್ಸಾದ ಕಾರಣ ರಾವಣನು ಶೀಘ್ರದಲ್ಲೇ ಅವನನ್ನು ಸೋಲಿಸಿದನು, ಅವನ ರೆಕ್ಕೆಗಳನ್ನು ಕತ್ತರಿಸಿದನು ಮತ್ತು ಜಟಾಯು ಚಡಯಮಂಗಲದಲ್ಲಿ ಬಂಡೆಗಳ ಮೇಲೆ ಬಿದ್ದನು. ರಾಮ ಮತ್ತು ಲಕ್ಷ್ಮಣರು ಸೀತೆಯ ಹುಡುಕಾಟದಲ್ಲಿದ್ದಾಗ, ರಾವಣನ ಹೊಡೆತದಿಂದ ಸಾಯುತ್ತಿರುವ ಜಟಾಯು ಸಿಕ್ಕುತ್ತಾನೆ. ಜಟಾಯುವು ರಾವಣನು ಸೀತೆಯನ್ನು ಅಪಹರಿಸಿದ ಬಗ್ಗೆ, ರಾವಣನೊಂದಿಗಿನ ಯುದ್ಧದ ಬಗ್ಗೆ ತಿಳಿಸಿದನು ಮತ್ತು ರಾವಣನು ದಕ್ಷಿಣದ ಕಡೆಗೆ ಹೋಗಿದ್ದಾನೆ ಎಂದು ತಿಳಿಸಿದನು. ಪ್ರತಿಮೆಯು ಒಂದು ದಂತಕಥೆಯ ಪ್ರಾತಿನಿಧ್ಯವಾಗಿದೆ ಮತ್ತು ಮಹಿಳೆಯರ ರಕ್ಷಣೆ ಮತ್ತು ಅವರ ಗೌರವ ಮತ್ತು ಸುರಕ್ಷತೆಯನ್ನು ಸಂಕೇತಿಸುತ್ತದೆ. ಇದನ್ನು ರಾಜೀವ್ ಆಂಚಲ್ ವಿನ್ಯಾಸಗೊಳಿಸಿದ್ದಾರೆ ಮತ್ತು ಕೆತ್ತಿಸಿದ್ದಾರೆ. ಉದ್ಯಾನವನವು ಜುಲೈ ನಾಲ್ಕು ಎರಡು ಸಾವಿರದ ಹದಿನೆಂಟು ರಂದು ಸಂದರ್ಶಕರಿಗೆ ತೆರೆಯಲ್ಪಟ್ಟಿತು ಮತ್ತು ಕೇರಳದ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಅವರು ಉದ್ಘಾಟಿಸಿದರು. ಉದ್ಯಾನವನದ ಮೊದಲ ಹಂತವು ನೂರು ಕೋಟಿ ರೂಪಾಯಿ ಯುಎಸ್ ಇಪ್ಪತ್ತೆರಡು ಡಾಲರ್ ಎರಡು ದಶಲಕ್ಷ ಮತ್ತು ಮೂರು ಕಿಮೀ ಒಂದು ಒಂಬತ್ತು ಮೈ ಹೊಂದಿರುವ ಸಾಹಸ ವಲಯವನ್ನು ಒಳಗೊಂಡಿದೆ. ನವೆಂಬರ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಹದಿನೈದು ರಂದು, ದುಬೈ ಕಾರ್ಪೊರೇಷನ್ ಫಾರ್ ಟೂರಿಸಂ ಮತ್ತು ಕಾಮರ್ಸ್ನ ಮಧ್ಯಸ್ಥಗಾರರ ಸಂಬಂಧದ ನಿರ್ದೇಶಕ ಮಜಿದ್ ಅಲ್ ಮರ್ರಿ ಅವರು ಅಂದಿನ ಕೇರಳದ ಮುಖ್ಯಮಂತ್ರಿ ಶ್ರೀ ಉಮ್ಮನ್ ಚಾಂಡಿ ಅವರೊಂದಿಗೆ ನಿರ್ಮಾಣ ಹಂತದಲ್ಲಿರುವ ಜಟಾಯು ನೇಚರ್ ಪಾರ್ಕ್ಗೆ ಭೇಟಿ ನೀಡಿದರು. ಜಟಾಯು ರಾವಣನೊಂದಿಗಿನ ಯುದ್ಧದ ನಂತರ ಗುಹೆಯಲ್ಲಿ ಆಶ್ರಯ ಪಡೆದಿದ್ದಾನೆ ಎಂದು ಹೇಳಲಾಗುತ್ತದೆ. ಆಯುರ್ವೇದ ಮತ್ತು ಸಿದ್ಧ ಗುಹೆ ರೆಸಾರ್ಟ್ ನಿರ್ಮಾಣ ಹಂತದಲ್ಲಿದೆ ಮತ್ತು ಜಟಾಯುವಿನ ಕತೆಗಳೊಂದಿಗೆ ಆಯುರ್ವೇದ ಚಿಕಿತ್ಸೆ ನೀಡುತ್ತದೆ. ಈ ಉದ್ಯಾನವನವು ಕೇರಳದ ಕೊಲ್ಲಂ ಜಿಲ್ಲೆಯ ಬೆಟ್ಟದ ತುದಿಯಲ್ಲಿದೆ. ಉದ್ಯಾನವನಕ್ಕೆ ಪ್ರವೇಶಿಸಲು ಯಾವುದೇ ವಿಶೇಷ ಸಾರಿಗೆ ಅಗತ್ಯವಿಲ್ಲ, ಆದರೂ ಸಂದರ್ಶಕರು ಉದ್ಯಾನವನದ ಮೇಲ್ಭಾಗವನ್ನು ತಲುಪಲು ಕೇಬಲ್ ಕಾರ್ ಅನ್ನು ಬಳಸಬೇಕಾಗುತ್ತದೆ.
ಉದ್ಯಾನವನವನ್ನು ಪ್ರವೇಶಿಸಲು ಸಂದರ್ಶಕರು ಪಾವತಿಸಿದ ಟಿಕೆಟ್ ಪಡೆಯಬೇಕು. ಪ್ರವಾಸಿಗರು ಕ್ಯಾಮೆರಾಗಳನ್ನು ಮಾತ್ರ ತರಬಹುದು ಮತ್ತು ಯಾವುದೇ ಬ್ಯಾಗ್ಗಳನ್ನು ಅನುಮತಿಸಲಾಗುವುದಿಲ್ಲ. ಇತರ ವಸ್ತುಗಳಿಗೆ ಲಾಕರ್ಗಳನ್ನು ಒದಗಿಸಲಾಗಿದೆ ಮತ್ತು ಮೇಲ್ಭಾಗಕ್ಕೆ ಪ್ರವೇಶಿಸುವ ಮೊದಲು ಭದ್ರತಾ ಸ್ಕ್ರೀನಿಂಗ್ ಪ್ರಕ್ರಿಯೆ ಇರುತ್ತದೆ. ಪ್ರತಿಮೆಯು ಜಟಾಯು ವಸ್ತುಸಂಗ್ರಹಾಲಯದ ನಿರ್ಮಾಣವನ್ನು ಹೊಂದಿದೆ. ಅಡ್ವೆಂಚರ್ ರಾಕ್ ಹಿಲ್ನಲ್ಲಿರುವ ಪಾರ್ಕ್ ಅನ್ನು ಡಿಸೆಂಬರ್ ಐದು ಎರಡು ಸಾವಿರದ ಹದಿನೇಳು ರಂದು ತೆರೆಯಲಾಯಿತು. ಮ್ಯೂಸಿಯಂನ ಹೊರಗಿರುವ ಫಲಕವು ಮಡಿದ ಜಟಾಯುವಿಗೆ ಶ್ರದ್ಧಾಂಜಲಿ ಸಲ್ಲಿಸುತ್ತದೆ. ಕೆ. ಜಯಕುಮಾರ್ ಅವರು ಅನುವಾದಿಸಿದ ಕವಿತೆಯಲ್ಲಿ ಕೇರಳದ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಅವರು ಅರ್ಪಿಸಿದ್ದಾರೆ.